ನಮಸ್ಕಾರ ಎಲ್ರಿಗೂ ಕೂಡ. ನಾನಿವತ್ತು ಬೇಸಿಗೆ ಕಾಲದಲ್ಲಿ ಎಲ್ಲರೂ ಮನೆಯಲ್ಲಿ ಕೂಡ ಹಪ್ಪಳ ಮಾಡ್ತಾನೆ ಇರ್ತೀರ. ಯಾರ ಮನೆಯಲ್ಲಿ ಬಿಸಿಲು ಜಾಸ್ತಿ ಬರ್ತಾ ಇಲ್ಲ, ನಮ್ಮ ಮನೆಯಲ್ಲಿ ಹಪ್ಪಳ ಹಾಕೋದಕ್ಕೆ ನಮಗೆ ಜಾಗನೇ ಇಲ್ಲ ಅಂದವರು ಈ ಥರ ಕೂಡ ನೀವು ಮನೆ ಒಳಗಡೆ ಕೂಡ ಹಪ್ಪಳ ಹಾಕ್ಬೋದು ಸ್ನೇಹಿತರೆ. ಇದಕ್ಕೆ ಬಿಸಿಲು ಬೇಕಂತ ಏನು ಅವಶ್ಯಕತೆಯೇ ಇಲ್ಲ, ಯಾಕಂದರೆ ನಾವು ಫ್ಯಾನ್ ಕೆಳಗಡೆ ಹಾಕಿದ್ರೆ ಸಾಕು ನಮಗೆ. ನೋಡಿ, ಇಷ್ಟೇ ಇಷ್ಟು ಸ್ವಲ್ಪ ಕ್ವಾಂಟಿಟಿಲಿ ಮಾಡಿದ್ರೆ ನಮಗೆ ಎಷ್ಟೆಲ್ಲ ಆಗಿರುವಂಥದ್ದು ಹಪ್ಪಳ ಅಂತ ನೋಡ್ಬೋದು. ಹಾಗೆ ನಮಗೆ ಹಪ್ಪಳ ನೋಡಿ, ಇಷ್ಟು ಸಣ್ಣ ಚಿಕ್ಕ ಸೈಜ್ ಇರುವಂಥ ಹಪ್ಪಳ ಎಣ್ಣೆಯಲ್ಲಿ ಕರಿತಾ ಇದ್ರೆ ಸಾಕು, ಎಷ್ಟು ದೊಡ್ಡ ದೊಡ್ಡ ಸೈಜಷ್ಟು ಹಪ್ಪಳ ಆಗುತ್ತೆ ಅಂತ ನಿಮಗೂ ಕೂಡ ತೋರಿಸ್ಕೊಂಡು ಬರ್ತೀನಿ ವೀಕ್ಷಕರೇ. ನೀವು ಕೂಡ ಈ ರೀತಿ ಖಂಡಿತವಾಗಿ ಹಪ್ಪಳ ಮಾಡೋದಿದ್ರೆ ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ಬೋದು. ಹಾಗೆ ನೋಡಿ, ಬಾಯಿಯಲ್ಲಿ ಕುರುಮ್ ಕುರುಮ್ ಹಾಗೆ ನಮಗೆ ಟೇಸ್ಟ್ ಆಗಿರ್ಬೇಕಂದ್ರೆ ಈ ಥರ ಹಪ್ಪಳ ಖಂಡಿತವಾಗಿ ಮಾಡಿ ನೋಡಿ. ನಾವು ತಿಂತಾ ಇದ್ರೇ ಸಾಕು, ನಮಗೆ ಹಪ್ಪಳನೇ ಖಾಲಿ ಆಗುತ್ತೆ. ಹಾಗೆ ಹೊಟ್ಟೆ ಕೂಡ ತುಂಬ ಲಾಸ್ಟ್ ಚೆನ್ನಾಗಿರುವಂಥ ಹಪ್ಪಳ ನೋಡಿ, ನಿಮಗೆ ಸಪ್ಪಳ ಕೂಡ ಕೇಳಿ ಬರ್ತಾ ಇರುವಂಥದ್ದು ಕಾಣಿಸ್ತಾ ಇರ್ಬೋದು ನಿಮಗೂ ಕೂಡ. ಹಾಗೆ ಎಷ್ಟು ಚೆನ್ನಾಗಿ ದೊಡ್ಡ ದೊಡ್ಡ ಸೈಜಷ್ಟು ಹಪ್ಪಳ ಮಾಡಿದ್ದೀನಿ. ಹಾಗೆ ಇದ್ದರೆ ಮತ್ತೆ ನೀವು ಕೂಡ ಸ್ನೇಹಿತರೆ ಫ್ಯಾನ್ ಕೆಳಗಡೆ ಹಾಕ್ಬೋದಾದ ಈ ಹಪ್ಪಳದ ರೆಸಿಪಿ ಖಂಡಿತವಾಗಿ ಟ್ರೈ ಮಾಡ್ಬೋದು. ತುಂಬಾ ಹಳೆಯ ಕಾಲದಲ್ಲಿ ಮಾಡ್ತಾ ಇರುವಂಥ ಹಪ್ಪಳಗಳು ಅನ್ಬೋದು. ಯಾಕಂದರೆ ಈಗಿನ ಕಾಲದಲ್ಲಿ ಜನ್ರೇಷನಲ್ಲಿ ಎಲ್ಲರೂ ಕೂಡ ಹಳೆಯ ಕಾಲದೆಲ್ಲ ಕೂಡ ನೆನಪಾರ್ಬಿಡ್ತಾರೆ. ಹಾಗಾದರೆ ನಾವು ಯಾಕೆ ನೆನಪಾರೋದು, ನಿಮಗೂ ಕೂಡ ತೋರಿಸ್ಕೊಂಡು ಬರ್ತೀನಿ ಹಳೆಯ ಕಾಲದಲ್ಲಿ ನಮ್ಮ ಕಡೆ ಮಾಡುವಂಥ ಹಪ್ಪಳಗಳು ಯಾವ ರೀತಿ ಇರುತ್ತೆ ಅಂತ. ನೀವು ಕೂಡ ನೋಡಿದ್ರೆ ವಿಡಿಯೋ ಕೂಡ ಎಂಡ್ವರೆಗೂ ನೋಡಿ, ನೋಡಿದ ಮೇಲೆ ನೀವು ಕೂಡ ಟ್ರೈ ಮಾಡ್ಬೋದು. ಹಾಗಿದ್ರೆ ಯಾವ ಥರ ಮಾಡೋದಂತ ನೋಡೋಣ ಬನ್ನಿ ಸ್ನೇಹಿತರೆ. ಇವಾಗ ಹಪ್ಪಳ ಮಾಡೋಕ್ಕೆ ನಾನು ಫಸ್ಟಿಗೆ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಅದರಲ್ಲಿ ನಾನು ಇವಾಗ ಚಿರೋಟಿ ರವೆ 1 ಕಪ್ಪಷ್ಟು ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಇರುವಂಥದ್ದು ಸಣ್ಣ ದಪ್ಪ ಯಾವುದಾದ್ರೂ ಇರಲಿ ಯೂಸ್ ಮಾಡ್ಬೋದು. ಅದರಲ್ಲಿ 1.5 ಬಟ್ಲಷ್ಟು ನಾನು ಮೈದಾ ಹಿಟ್ಟು ಕೂಡ ಹಾಕಿದ್ದೀನಿ. ಯಾವುದೇ ಬಟ್ಲಿಂದ ಮೆಜರ್ಮೆಂಟ್ ಮಾಡಿರ್ತೀವಿ ರವೆ, ಅದರಿಂದನೇ ನಾವು 1.5 ಬಟ್ಲಷ್ಟು ಮೈದಾ ಕೂಡ ಹಾಕಬೇಕು. ಆಮೇಲೆ ನಾನು ಅದೇ ಬಟ್ಲಿನಿಂದ 2 ಬಟ್ಲಷ್ಟು ನೀರು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕಾಗತ್ತೆ. ನೋಡಿ, ನಾನು ಇವಾಗ ನಿಮಗೆ ಕಾಣಿಸ್ತಾ ಇರ್ಬೋದು, ನಾನು ಇಷ್ಟೇ ಇಷ್ಟು ಹಿಟ್ಟು ಕಲಿಸ್ತಾ ಇದ್ದೀನಿ. ಇದರಿಂದ ನಮಗೆ ಹಪ್ಪಳ ಕೇಳಬೇಡಿ ಸ್ನೇಹಿತರೆ, 100 ಹಪ್ಪಳ ಕೂಡ ಮಾಡ್ಕೋಬೋದು, ಅಷ್ಟು ಹಪ್ಪಳ ಆಗುತ್ತೆ. ಯಾಕಂದರೆ ನಾವು ಇಷ್ಟೇ ಕ್ವಾಂಟಿಟಿಲಿ ಮಾಡ್ತಾಯಿದ್ರು ಕೂಡ ನಮಗೆ 100ಕ್ಕಿಂತ ಜಾಸ್ತಿನೇ ಹಪ್ಪಳ ಮಾಡ್ಕೋಬೋದು. ಹಾಗೆ ನಮ್ಮ ಹಪ್ಪಳಗಳು ನಾವು ಏನು ಮಾಡ್ತೀವಿ ಅಂದರೆ ಎಣ್ಣೆಯಲ್ಲಿ ಕರೆದ್ರೆ ತುಂಬಾ ಚೆನ್ನಾಗಿ ಅರಳುತ್ತೆ. ಇವಾಗ ಅದನ್ನು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಆಮೇಲೆ ಸ್ವಲ್ಪ ಮಿಕ್ಸಿ ಜಾರಲ್ಲಿ ಅಂಟ್ಕೊಂಡಿರೋದು ಕೂಡ ನಾನು ನೀರು ಹಾಕಿ ಚೆನ್ನಾಗಿ ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ಬೌಲಲ್ಲಿ ಹಾಕಿದ್ದೀನಿ. ಇವಾಗ ಇದು ಹಿಟ್ಟು ಗಟ್ಟಿಯಾಗಿರುವಂಥದ್ದು. ಇದಕ್ಕೆ ನಾವು ಯಾವ ರೀತಿ ತೆಳುವಾಗಿ ಮಾಡ್ಕೋಬೇಕು, ಯಾವ ರೀತಿ ಹಿಟ್ಟು ಕರೆಕ್ಟಾಗಿದ್ದರೆ ನಮಗೆ ಹಪ್ಪಳ ಚೆನ್ನಾಗಿ ಬರುತ್ತೆ ಅಂತ ತೋರಿಸ್ತೀನಿ. ನೋಡಿ, ಇವಾಗ ಹಿಟ್ಟು ಚೆನ್ನಾಗಿದ್ದು ಸ್ವಲ್ಪ ಗಟ್ಟಿಯಾಗಿರುವಂಥದ್ದು. ಇದಕ್ಕೆ ನಾನು ಸ್ವಲ್ಪ ಅರ್ಧ ಬಟ್ಲಷ್ಟು ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಈ ಥರ ನಮಗೆ ಚೆನ್ನಾಗಿ ಪರ್ಫೆಕ್ಟಾಗಿ ಹಿಟ್ಟು ರೆಡಿ ಮಾಡ್ಕೋಬೇಕು. ಇವಾಗ ಸೌಟಿನ ಮೇಲೆ ನೋಡಿ ಹಿಟ್ಟು ಚೆನ್ನಾಗಿ ಜಾರ್ತಾ ಇರುವಂಥದ್ದು. ಈ ಕೈ ಬೆರಳು ಈ ರೀತಿ ನಾವು ಎಳೆದ್ರೆ ಸಾಕು, ಚೆನ್ನಾಗಿ ಬರಬೇಕು. ಆವಾಗ ನಮಗೆ ಹಿಟ್ಟು ಪರ್ಫೆಕ್ಟ್ ಆಗಿದೆ ಅಂತ ತಿಳ್ಕೊಬೇಕು. ಆಮೇಲೆ ನಾನು ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. 1 ಸ್ಪೂನಷ್ಟು ಜೀರಿಗೆ ಹಾಕ್ಕೋಬೇಕು. ರುಚಿಗೆ ಬೇಕಾದಷ್ಟು ಉಪ್ಪು. ನಾನು ಇದಕ್ಕೆ ಏನು ಸೋಡಾ ಹಾಕಿಲ್ಲ, ಉಪ್ಪು ಮತ್ತು ಹಪ್ಪಳ ಉಪ್ಪು ಕೂಡ ಹಾಕಿಲ್ಲ, ಏನೂ ಕೂಡ ಹಾಕುವಂಥ ಅವಶ್ಯಕತೆ ಇಲ್ಲ.
ಓನ್ಲಿ ಉಪ್ಪು ಮತ್ತು ಜೀರಿಗೆ ಹಾಕಿದ್ರೆ ಸಾಕು. ದಿಢೀರವಾಗಿ ನಮ್ಮ ಮನೆ ತುಂಬ ಹಪ್ಪಳ ಈ ರೀತಿ ಮಾಡ್ಕೋಬೋದು. ಯಾಕಂದರೆ ಸ್ವಲ್ಪನೇ ಜಾಗ ಇದೆ, ನಮಗೆ ಹಪ್ಪಳ ಮಾಡೋಕ್ಕೂ ಕೂಡ ಟೈಮ್ ಇಲ್ಲ, ಬಿಸಿಲಲ್ಲಿ ಕೂತ್ಕೊಳ್ಳೋಕ್ಕೂ ಆಗಲ್ಲ ಅಂದಾಗ ಈ ಥರ ಮಾಡ್ಬೋದು. ಹಾಗೆ ಇದಕ್ಕೆ ನಾನು ಫುಡ್ ಕಲರ್ ಹಾಕ್ತಾಯಿದ್ದೀನಿ, ನೀವು ಕೂಡ ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಫುಡ್ ಕಲರ್ ಹಾಕುವಾಗ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿ ಹಾಕಬೇಕು. ಇವಾಗ ನೋಡಿ ಕಲರ್ ಕೂಡ ಹಾಕಿದ್ದೀನಿ, ಚೆನ್ನಾಗಿ ಕಲರ್ ಬಂದಾಯ್ತಲ್ವ. ಇವಾಗ ನಾನು ಹಪ್ಪಳ ಮಾಡ್ಕೋದಕ್ಕೆ ಯಾವ ರೀತಿ ರೆಡಿ ಮಾಡ್ಕೊಂಡಿದ್ದೆ ಅಂತ ತೋರಿಸ್ತೀನಿ ಸ್ನೇಹಿತರೆ. ಹಪ್ಪಳ ಮಾಡ್ಕೊಳ್ಳೋದಕ್ಕೆ ನಾನು ಈ ರೀತಿ ಪ್ಲೇಟ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಕೂಡ ಒಂದೇ ಸೈಜಷ್ಟು ಪ್ಲೇಟ್ ಇದ್ದರೆ ಖಂಡಿತವಾಗಿ ತಗೊಳ್ಳಿ, ಇಲ್ಲಾಂದರೆ ಈ ರೀತಿ ಇದ್ದರೂ ಕೂಡ ಪರವಾಗಿಲ್ಲ, ತೊಗೋಬೋದು. ನಾನು ಇವಾಗ ಈ ರೀತಿ ನೋಡ್ತಾ ಇರ್ಬೋದು, ಮುಚ್ಚಳ ಮುಚ್ಚುವಂಥ ಮುಚ್ಚಳ ತೊಗೊಂಡಿದ್ದೀನಿ. ಅದ್ರ ಮೇಲೆ ನಾನು ಸ್ವಲ್ಪ ಕೂಡ ಎಣ್ಣೆ ಹಚ್ಚಬಾರ್ದು ಪ್ಲೇಟ್ಗಳಿಗೆ, ಎಣ್ಣೆ ಹಚ್ಚಿ ಹಪ್ಪಳ ಹಾಕುವಂಥದ್ದಿಲ್ಲ. ಹಾಗೆ ಪ್ಲೇಟ್ ಚೆನ್ನಾಗಿ ವಾಶ್ ಮಾಡಿಕೊಂಡು ನಾವಿವಾಗ ಹಪ್ಪಳದ ಹಿಟ್ಟು ಹಾಕಬೇಕಾಗತ್ತೆ. ನೋಡಿ, ಒಂದೊಂದು ಅರ್ಧ ಅರ್ಧ ಸ್ಪೂನಷ್ಟು ಹಾಕಿ ಚೆನ್ನಾಗಿ ಈ ರೀತಿ ಅಗಲವಾಗಿ ಮಾಡ್ಕೋಬೇಕು. ಇದು ನಮ್ಮ ಕಾಲದಲ್ಲಿರುವಂಥ ಹಪ್ಪಳ ನೋಡಿ ಸ್ನೇಹಿತರೆ, ಅಜ್ಜಿಗಳ ಕಾಲದಲ್ಲಿ ಯಾವಾಗಿನ ಟೈಮದಲ್ಲಿ ಮಾಡ್ತಾ ಇರುವಂಥ ಹಪ್ಪಳಗಳು ಯಾವುದೇ ನೋಡ್ರಿ ಜನ್ರೇಷನ್, ಹಿಂದಿನ ಕಾಲ ಜನ್ರೇಷನ್ ಹಪ್ಪಳಗಳು ಏನು ಕೇಳಿಬಿಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿರುವಂಥದ್ದು. ಹಾಗೆ ಇವಾಗಿನ ಕಾಲದಲ್ಲಿ ಇವೆಲ್ಲನೂ ಕೂಡ ಕಷ್ಟಪಡೋದಕ್ಕೆ ಹೋಗೋಲ್ಲ. ದಿಢೀರವಾಗಿ ನಮಗೆ ಹಪ್ಪಳ ಬೇಕಂದರೆ ಹಿಟ್ಟು ಕುದಿಸೋದು, ನಾವು ಹೋಗಿ ಹಪ್ಪಳ ಹಾಕಿಬಿಡ್ತೀವಿ, ಆ ರೀತಿ ಏನಿಲ್ಲ. ಈ ಥರ ಕೂಡ ನಾವು ಮಾಡಿಕೊಂಡು ತಿಂದು ನೋಡಿ ತುಂಬಾ ಚೆನ್ನಾಗಿ ಬರುತ್ತೆ ವೀಕ್ಷಕರೇ. ಇವಾಗ ನೋಡಿ ನಾನೆಲ್ಲನೂ ಕೂಡ ಹಪ್ಪಳ ಪ್ಲೇಟ್ನಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಈ ಕಡೆ ಒಂದು ಬೌಲಲ್ಲಿ ನೀರು ಕುದಿಯೋಕೆ ಇಟ್ಕೋಬೇಕು. ಮೇಲೆ ಈ ರೀತಿ ಮುಚ್ಚಳ ಕೂತ್ಕೊಳ್ಳೋ ರೀತಿ ನೀವು ಒಂದು ಬೌಲ್ ಇಟ್ಕೊಳ್ಳಿ ನೀರು ಕುದಿಯೋಕ್ಕೆ. ಆಮೇಲೆ ಒಂದು ಪ್ಲೇಟ್ ಇಟ್ಕೊಂಡು ಸ್ವಲ್ಪ ಮೇಲಿಂದ ಮುಚ್ಚಳ ಮುಚ್ಚಿ ಒಂದೆರಡು ಸೆಕೆಂಡ್ ಬಿಡಬೇಕು. ಚೆನ್ನಾಗಿ ಬೆಂದಾದಮೇಲೆ ಈ ರೀತಿ ನೋಡಿ ಕಲರ್ ಕೂಡ ಚೇಂಜ್ ಆಗುತ್ತೆ. ಆಮೇಲೆ ನಾವೇನು ಮಾಡಬೇಕಂದ್ರೆ ಮತ್ತೆ ತಿರುವು ಹಾಕಬೇಕು. ಸಣ್ಣ ಉರಿಯಲ್ಲಿ ಇಟ್ಕೊಂಡು ನೀರು ಇವಾಗ ತಿರುವು ಹಾಕಿ ಈ ಥರ ಒಂದೆರಡು ಸೆಕೆಂಡ್ ಮತ್ತೆ ಚೆನ್ನಾಗಿ ಬಿಡಬೇಕು. ಆಮೇಲೆ ಚೆನ್ನಾಗಿ ಹಪ್ಪಳ ರೆಡಿ ಆಗುತ್ತೆ. ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಹಪ್ಪಳ ರೆಡಿಯಾಗಿರುವಂಥದ್ದು. ಇದು ನಮ್ಮ ಕಡೆ ಏನಂತೀವಿ ಅಂದರೆ ಉಗುದ ಮೇಲಿನ ಹಪ್ಪಳ ಅಂತೀವಿ. ನೀವು ಯಾವ ರೀತಿ ಅಂತೀರ ನಂಗೆ ಗೊತ್ತಿಲ್ಲ. ನಮ್ಮ ಕಡೆ ಹಪ್ಪಳ ರೆಸಿಪಿ ಅಂದರೆ ನಾವು ಉಗುದ ಮೇಲಿನ ಹಪ್ಪಳ ಮಾಡ್ತಾಯಿದ್ದೀವಿ ಇವತ್ತು. ಇದೇ ರೀತಿ ಬಡ ಬಡ ಫಾಸ್ಟಾಗಿ ಪ್ಲೇಟ್ಗಳು ಇಡ್ತಾ ಹೋಗಬೇಕು, ಈ ರೀತಿ ತೆಗಿತಾ ಹೋಗಬೇಕು. ನೋಡಿ ಎಲ್ಲನೂ ಕೂಡ ಒಮ್ಮೆಗೆ ಒಂದು ನಾಲ್ಕೈದು ಮಾಡಿಕೊಂಡು ನಾವು ಕೆಳಗಡೆ ಪೇಪರ್ ಮೇಲೆ ಹಾಕಬೇಕಾಗತ್ತೆ. ತುಂಬಾ ಫಾಸ್ಟಾಗುತ್ತೆ. ಮತ್ತು ಒಣಗೋದಕ್ಕೂ ಕೂಡ ಸ್ನೇಹಿತರೆ ಫ್ಯಾನ್ ಕೆಳಗಡೆ ಹಾಕ್ತೀವಲ್ಲ, ರಾತ್ರಿ ಹಿಡಿದು ಬೆಳಗ್ಗೆವರೆಗೆ ನಮಗೆ ಹಪ್ಪಳ ತುಂಬಾ ಚೆನ್ನಾಗಿ ಒಣಗಿ ಕೈಗೆ ಸಿಗುತ್ತೆ ನೋಡಿ. ಬಿಸಿಲಿಗೂ ಕೂಡ ಹೋಗಿ ಒಣಗಿಸ್ಬೇಕಂತಿಲ್ಲ, ಬಿಸಿಲಿದ್ರೆ ಬಿಸಿಲು ಒಂದು ದಿವಸ ಕೊಟ್ಟರೆ ಸಾಕು. ಇವಾಗ ನೋಡಿ ಹಪ್ಪಳ ನಾನು ಚೆನ್ನಾಗಿ ಪ್ಲೇಟ್ನಿಂದ ತೆಕ್ಕೊಂಡು ಬಂದಿದ್ದೀನಿ. ಈ ರೀತಿ ಸೂಜಿ ಸಹಾಯದಿಂದ ಸೈಡಿಗೆ ಸ್ವಲ್ಪ ಲೂಸ್ ಮಾಡಬೇಕಾಗತ್ತೆ ನೋಡಿ. ಈ ಥರ ನಾವು ಸೈಡಿಗೆ ಲೂಸ್ ಮಾಡಿದ್ವಿ ಅಂದರೆ ನಮಗೆ ಹಪ್ಪಳ ಪರ್ಫೆಕ್ಟಾಗಿ ರೌಂಡಾಗಿ ಬರುವಂಥದ್ದು ನೋಡಿ, ಎಷ್ಟು ಈಸಿಯಾಗಿ ಬರ್ತಾ ಇರುವಂಥದ್ದು ಹಪ್ಪಳ. ಈ ಥರ ನೀವು ಒಂದು ಪ್ಲಾಸ್ಟಿಕ್ ಹಾಕೋಬೇಕು ಕೆಳಗಡೆ, ಪ್ಲಾಸ್ಟಿಕ್ ಮೇಲೆ ಈ ರೀತಿ ನಾವು ಹಪ್ಪಳ ಹಾಕಬೇಕಾಗತ್ತೆ. ನೀವು ಬೇಕಂದರೆ ಬಟ್ಟೆ ಮೇಲೆ ಕೂಡ ಹಾಕ್ಬೋದು. ನೋಡಿ ಎಷ್ಟು ಈಸಿಯಾಗಿ ಎಷ್ಟು ಚೆನ್ನಾಗಿ ಬಂದಿರುವಂಥದ್ದು ಹಪ್ಪಳ ರೌಂಡ್ ರೌಂಡಾಗಿ. ಇದೇ ರೀತಿ ಹಪ್ಪಳಗಳು ಕೂಡ ಸ್ನೇಹಿತರೆ ಎಲ್ಲನೂ ಕೂಡ ಒಂದೇ ಥರವಾಗಿ ಮಾಡ್ಕೋಬೇಕು.
ನೀವು ಈ ನೋಡೋದಕ್ಕೆ ಎಷ್ಟು ಸಣ್ಣ ಸೈಜಷ್ಟು ಕಾಣಿಸುತ್ತೆ, ಆಮೇಲೆ ಎಣ್ಣೆಯಲ್ಲಿ ಕರೆದ್ರೆ ಅದಕ್ಕಿಂತ ದುಪ್ಪಟ್ಟು ಸೈಜಷ್ಟು ಉಬ್ಬುತ್ತೆ. ಹಾಗೆ ಚೆನ್ನಾಗಿ ಕೂಡ ಏನಾಗುತ್ತೆ ಅಂದರೆ ಅರಳುವಾಗ ನಮ್ಮ ಬಾಯಿಯಲ್ಲಿ ತಿನ್ನೋದಕ್ಕೂ ಕೂಡ ತುಂಬಾ ರುಚಿ ಕೊಡುವಂಥದ್ದು. ಯಾಕಂದರೆ ಇದರಲ್ಲಿ ನಾವು ರವೆ ಮತ್ತು ಮೈದಾ ಮಿಕ್ಸ್ ಮಾಡಿದ್ದೀವಿ, ಇದರಿಂದ ನಮಗೆ ರುಚಿ ತುಂಬಾ ಡಿಫ್ರೆಂಟಾಗಿ ಕೊಡುತ್ತೆ. ಖಂಡಿತವಾಗಿ ಹಾಗೆ ಕೂಡ ಟ್ರೈ ಮಾಡ್ಬೋದು. ಇಲ್ಲಾಂದರೆ ನಿಮಗೆ ಅಕ್ಕಿ ಹಪ್ಪಳ ಕೂಡ ನಾನು ತೋರಿಸ್ತಾ ಇದ್ದೀನಿ, ಮುಂದಿನ ವಿಡಿಯೋದಲ್ಲಿ ಬಂದೇ ಬರುತ್ತೆ. ಖಂಡಿತವಾಗಿ ಆ ಥರ ಕೂಡ ನೀವು ಅಕ್ಕಿಯಿಂದ ಕೂಡ ಈ ರೀತಿ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಪೇಪರ್ ಮೇಲೆ ಎಲ್ಲನೂ ಕೂಡ ಹಾಕ್ತಾಯಿದ್ದೀನಿ. ಮತ್ತು ನಾವೇನು ಮಾಡಬೇಕಂದ್ರೆ ಒಂದು ಬೌಲ್ ತೊಗೋಬೇಕು, ಅದರಲ್ಲಿ ನೀರು ಹಾಕ್ಕೊಂಡು ನಾವು ಈಗ ಪ್ಲೇಟ್ ಎಲ್ಲ ಹಪ್ಪಳ ತೆಗೆದಿರ್ತೀವಲ್ವ, ಅದು ನೀರಲ್ಲಿ ಚೆನ್ನಾಗಿ ಎತ್ಕೊಂಡು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಒಂದು ಕಾಟನ್ ಬಟ್ಟೆಯಿಂದ ಒರೆಸ್ಕೊಂಡು ತೊಗೊಂಡು ಮತ್ತೆ ಹಪ್ಪಳ ಹಾಕಬೇಕು. ಸೇಮ್ ಇದೇ ಪ್ರೊಸೆಸ್ ನೀವು ಎಷ್ಟು ಸಲ ಹಪ್ಪಳ ಹಾಕ್ತೀರಾ ಇದೇ ರೀತಿ ಮಾಡಬೇಕಾಗತ್ತೆ. ಹಾಗೆ ಪ್ಲೇಟ್ನಿಂದ ಹಪ್ಪಳ ತೆಗೆದ ತಕ್ಷಣ ಹಾಕೋದಕ್ಕೆ ಹೋಗಬೇಡಿ, ಯಾಕಂದರೆ ಆ ರೀತಿ ಹಾಕಿದ್ರೆ ನಮಗೆ ಹಪ್ಪಳ ಬರೋದಿಲ್ಲ. ಒಂದು ಸರ್ತಿ ಪ್ಲೇಟ್ ಚೆನ್ನಾಗಿ ವಾಶ್ ಮಾಡಿಕೊಂಡು ಮತ್ತೆ ನಾವು ಹಪ್ಪಳ ಹಾಕೋದಕ್ಕೆ ತೊಗೋಬೇಕು. ಈ ಥರನೇ ನಾವೆಲ್ಲನೂ ಕೂಡ ಸೇಮ್ ಪ್ರೊಸೆಸ್ ಎಲ್ಲ ಹಪ್ಪಳ ಆಗೋವರೆಗೂ ಕೂಡ ಇದೇ ಮಾಡಬೇಕಾಗತ್ತೆ. ಯಾರಾದರೂ ನಿಮಗೆ ಕೈಯಲ್ಲಿ ಹೆಲ್ಪ್ ಮಾಡೋರಿದ್ರೆ ತುಂಬಾ ಒಳ್ಳೆಯದು, ಯಾಕಂದರೆ ಬೇಗ ಬೇಗ ಆಗುತ್ತೆ. ನೋಡಿ ಇದೇ ರೀತಿ ನಾನೆಲ್ಲನೂ ಕೂಡ ಹಪ್ಪಳ ಹಾಕ್ಕೊಂಡು ತೊಗೊಳ್ತೀನಿ. ನೀವು ತಟ್ಟೆ ಸೈಜಷ್ಟು ಕೂಡ ಹಾಕ್ಬೋದು. ನೋಡಿ ನಾನು ಇದೇ ರೀತಿ ಎಲ್ಲನೂ ಕೂಡ ಹಪ್ಪಳ ಹಾಕಿದ್ದೀನಿ, ತೋರಿಸ್ತೀನಿ ಬನ್ನಿ. ನೋಡಿ ಎಷ್ಟು ಎಲ್ಲ ನಾನು ಹಪ್ಪಳ ಹಾಕ್ಕೊಂಡಿದ್ದೀನಿ ಅಂತ. ಇದೇ ರೀತಿ ಒಂದು ಹಾಫ್ ಆನ್ ಅವರ್ 1 ಅವರಲ್ಲಿ ನಮಗೆ ಹಪ್ಪಳ ಎಲ್ಲನೂ ಕೂಡ ಆಗುತ್ತೆ. ಮತ್ತು ಫ್ಯಾನ್ ಕೆಳಗಡೆ ನೋಡಿ ಎಷ್ಟು ಚೆನ್ನಾಗಿ ಬೇಗನೆ ಗಾಳಿ ಆಡುತ್ತೆ. ಈ ರೀತಿ ಗಾಳಿ ಆಡಿದ್ಮೇಲೆ ನಾವು ಒಂದು ಬುಟ್ಟಿಯಲ್ಲಿ ಹಾಕಿ ಇಡ್ಬೋದು ಬಿಸಿಲಿಗೆ. ಬಿಸಿಲಿಗೆ ಇಟ್ಟಾಗ ಒಣಗಿದಾದ್ಮೇಲೆ ನೋಡಿ ಯಾವ ರೀತಿ ಆಗುತ್ತೆ ಸಣ್ಣ ಸೈಜ್ ಅಷ್ಟು ಅಂತ ತೋರಿಸ್ತೀನಿ. ನೋಡ್ತಾ ಇರ್ಬೋದು ಬಿಸಿಲಿಗೆ ಇಟ್ಮೇಲೆ ಕಲರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಬಿಸಿಲಿಗೆ ಒಣಗಿದಾದ್ಮೇಲೆ ನಮಗೆ ಕಲರ್ ಸಿಗುವಂಥದ್ದು ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿರೋದು. ಹಾಗೆ ಸಣ್ಣ ಸೈಜಷ್ಟು ಕೂಡ ಆಗುತ್ತೆ. ಇವಾಗ ಸಣ್ಣ ಸೈಜ್ ಇರುವಂಥ ಹಪ್ಪಳ ಎಣ್ಣೆಯಲ್ಲಿ ಕರೆದ್ರೆ ಅದು ತುಪ್ಪಟ್ಟು ತಿಪ್ಪಟ್ಟು ಅರಳುವಂಥದ್ದು. ಆ ರೀತಿ ಕೂಡ ನೀವು ಮಾಡಿ ನೋಡಿ, ನಿಮಗೂ ಕೂಡ ಯೂಸ್ ಆದರೆ, ನಿಮಗೂ ಕೂಡ ಇಷ್ಟ ಆದರೆ ಈ ವಿಡಿಯೋ ಖಂಡಿತವಾಗಿ 4 ಜನರಿಗೆ ಶೇರ್ ಮಾಡ್ಬೋದು ಸ್ನೇಹಿತರೆ. ಈಗ ನಾವು ಎಣ್ಣೆಯಲ್ಲಿ ಕೂಡ ಫ್ರೈ ಮಾಡಿ ತೋರಿಸ್ತಾ ಇರುವಂಥದ್ದು ನೀವು ಕೂಡ ನೋಡ್ಬೋದು. ಎಣ್ಣೆಯಲ್ಲಿ ಕರೆದ್ರೆ ಯಾವ ರೀತಿ ಹಪ್ಪಳ ಅರಳುತ್ತೆ ಅಂತ ತೋರಿಸ್ತೀನಿ ಬನ್ನಿ. ನಮಗೆ ಎಷ್ಟು ಚಿಕ್ಕ ಕಡೆಯಲ್ಲಿ ನಾವು ಕರಿತಾ ಇರುವಂಥದ್ದು, ಆದರೂ ಕೂಡ ನಮ್ಮ ಹಪ್ಪಳ ಎಷ್ಟು ಚೆನ್ನಾಗಿ ದೊಡ್ಡ ಸೈಜಷ್ಟು ಆಗುತ್ತೆ ಅಂತ ನೋಡಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸೆಕೆಂಡ್ ಒಳಗಡೆ ನಮಗೆ ಹಪ್ಪಳ ತುಂಬಾ ಚೆನ್ನಾಗಿ ಎಣ್ಣೆ ಕೂಡ ಹೀರ್ಕೊಳ್ಳಲ್ಲ ಜಾಸ್ತಿ, ಈ ಥರ ಹಪ್ಪಳ ಆಗಿರುವಂಥದ್ದು ನೋಡಿ. ಹಾಗಿದ್ರೆ ಸ್ನೇಹಿತರೆ, ಬಾಯಲ್ಲಿ ಕುರುಮ್ ಕುರುಮ್ ಅನ್ನುವಂಥ ಇವತ್ತಿನ ರವೆ ಹಪ್ಪಳ ಖಂಡಿತವಾಗಿ ವೀಕ್ಷಕರು ಟ್ರೈ ಮಾಡ್ಬೋದು. ನೀವು ಕೂಡ ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ತಿನ್ನೋದಕ್ಕಾಯಿತು, ಮತ್ತು ಅನ್ನ ಸಾರು ಜೊತೆಗೂ ಕೂಡ ಕಾಂಬಿನೇಷನ್ ತುಂಬಾ ಸಖತ್ತಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಈ ಬೇಸಿಗೆ ಕಾಲದಲ್ಲಿ ಮಾಡಿರುವಂಥ ಹಪ್ಪಳ, ಸೀಸನ್ನಲ್ಲಿ ಮಾಡುವಂಥ ಹಪ್ಪಳ ನೋಡಿ. ಹಾಗಿದ್ರೆ ಯಾಕೆ ತಡ ಮಾಡೋದು, ನೋಡಿ ಟ್ರೈ ಮಾಡಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದೇ ಹೋಗಬೇಡಿ ಸ್ನೇಹಿತರೆ. ಹಾಗೆ ಮುಂದಿನ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ, ಮುಂದೆ ಬರುವಂಥ ವಿಡಿಯೋಗಳು ನಿಮಗೂ ಕೂಡ ನೋಡ್ಬೋದು. ಹಾಗಿದ್ರೆ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಈ ವಿಡಿಯೋ ಇಲ್ಲಿಗೆ ಧನ್ಯವಾದ ನಿಮ್ಮೆಲ್ಲರಿಗೂ ಕೂಡ.